ನಮಸ್ಕಾರ, P V news PEOPLE'S VOICE ಚಾನೆಲ್ಗೆ ಸ್ವಾಗತ. ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳು ಗಡಿಭಾಗದ ಜಿಲ್ಲೆಗಳಾಗಿದ್ದು, ಈ ಜಿಲ್ಲೆಗಳಲ್ಲಿ ಹೆಚ್ಚಿನ ಜನ ಬಡ ರೈತರು, ಕೂಲಿ ಕಾರ್ಮಿಕರು, ದೀನದಲಿತರು, ಬಡ ಗುತ್ತಿಗೆದಾರರು ಜೀವನ ನಡೆಸುತ್ತಿದ್ದು, ಇಂತಹ ಪರಿಸ್ಥಿತಿಯಲ್ಲಿ ಸರ್ಕಾರ ಮತ್ತು ಸರ್ಕಾರದ ಅಧಿಕಾರದಲ್ಲಿರುವ ವಿದ್ಯುತ್ ಸರಬರಾಜು ಕಂಪನಿಗಳು ಅವೈಜ್ಞಾನಿಕ ಆದೇಶಗಳನ್ನು ಜಾರಿಗೆ ತಂದು ಜನಸಾಮಾನ್ಯರ ರಕ್ತ ಹೀರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಅನುಮತಿ ಪಡೆದ ಗುತ್ತಿಗೆದಾರರು ಸಂಘದ ಪದಾಧಿಕಾರಿಗಳು, ರೈತರು ಹಾಗೂ ಗ್ರಾಹಕರು ವಿದ್ಯುತ್ ಸರಬರಾಜು ಕಂಪನಿಗಳಿಂದ ಆಗುತ್ತಿರುವ ಧೋರಣೆ ಖಂಡಿಸಿ ಚಿಕ್ಕಬಳ್ಳಾಪುರದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೂ ಪಾದಯಾತ್ರೆ ಮಾಡಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಪ್ರತಿಭಟನೆಯಲ್ಲಿ ಟಿಎಸ್ ಬಾಬು ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ, ಎಆರ್ ಮಂಜುನಾಥ್ ಪ್ರಧಾನ ಕಾರ್ಯದರ್ಶಿ, ಎನ್ ಪ್ರಸಾದ್ ಜಂಟಿ ಕಾರ್ಯದರ್ಶಿ, ನವೀನ್ ಜೆವಿ ಸಂಘಟನಾ ಕಾರ್ಯದರ್ಶಿ, ಸಿ ವೆಂಕಟೇಶ್ ಖಜಾಂಚಿ, ಜಿ ಅಂಜನಪ್ಪ ಉಪಾಧ್ಯಕ್ಷರು, ಸಂದೀಪ್ ಬಿ ರೆಡ್ಡಿ ಬಿಜೆಪಿ ಮುಖಂಡರು, ಬಿ ನಾರಾಯಣಸ್ವಾಮಿ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ, ಬೈರೆಡ್ಡಿ ಶ್ರೀ ವೆಂಕಟೇಶ್ವರ ಎಂಟರ್ಪ್ರೈಸರ್ಸ್ ಚಿಂತಾಮಣಿ ಹಾಗೂ ರೈತರು ಮತ್ತು ಗುತ್ತಿಗೆದಾರರು ಪಾಲ್ಗೊಂಡಿದ್ದರು.
ಧಿಕ್ಕಾರ.
ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, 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 ಧಿಕ್ಕಾರ.
ನನ್ನ ಸ್ನೇಹಿತರೇ, ವಿದ್ಯುತ್ ಗುತ್ತಿಗೆದಾರರ ಮಿತ್ರರೇ ಹಾಗೂ ನಮಗೆ ಅನ್ನ ಕೊಡುವಂತ ರೈತರೇ, ರೈತರ ಮುಖಂಡರೇ, ಗಳವರೇ ಹಾಗೂ ಪೊಲೀಸ್ ಸಿಬ್ಬಂದಿಯವರಿಗೂ ನಮ್ಮೆಲ್ಲರ ಪರವಾಗಿ ಅವರಿಗೆ ಸ್ವಾಗತವನ್ನು ಬಯಸ್ತೀನಿ. ಯಾಕಂದ್ರೆ ಮೀಡಿಯಾ ಮತ್ತು ನಮಗೆ ಪೊಲೀಸ್ ಇಲಾಖೆಯವರು ಇಲ್ಲ ಅಂದ್ರೆ ನಾವು ಏನು ಈ ಒಂದು ಬಂದ್ಗಳಾಗ್ಲಿ, ಈ ಒಂದು ಮುಷ್ಕರ ಆಗ್ಲಿ ಮಾಡೋಕ್ಕಾಗಲ್ಲ. ಆತ್ಮೀಯ ನನ್ನೆಲ್ಲ ಮಿತ್ರರೇ, ಇವತ್ತು ಬಂದಿರುವಂತಹ ಮೂಲ ಉದ್ದೇಶ ರಾಜ್ಯ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಅಧೀನದಲ್ಲಿ ಇರುವಂತಹ ವಿದ್ಯುತ್ ಸರಬರಾಜು ಕಂಪನಿಗಳು ನಿರಂತರವಾಗಿ ನಿರಂತರವಾಗಿ ಗ್ರಾಹಕರಿಗೆ, ಜನಸಾಮಾನ್ಯರಿಗೆ, ದೀನ ದಲಿತರಿಗೆ, ಬಡವರಿಗೆ, ರೈತರಿಗೆ ಬಡ ವಿದ್ಯುತ್ ಗುತ್ತಿಗೆದಾರರಿಗೆ ನಿರಂತರವಾಗಿ ರಕ್ತ ಹೀರುವಂತಹ ಆದೇಶಗಳನ್ನು ತಂದು ಇವತ್ತು ನಾವು ಬೀದಿಗೆ ಬರುವಂತಹ ಸನ್ನಿವೇಶ ಎದುರಾಗಿದೆ. ಬಂಧುಗಳೇ, ನಾವ್ ಹಿಂಗೆ ಬಿಟ್ಬಿಟ್ರೆ ಸರ್ಕಾರ ಏನೇ ಮಾಡ್ಲಿ ನಾವು ತಲೆಬಾಗಿಸ್ತಾ ಇದ್ರೆ, ವಿದ್ಯುತ್ ಸರಬರಾಜು ಕಂಪನಿಗಳು ಏನೇ ಆದೇಶ ಮಾಡಿದ್ರು ನಾವು ತಲೆಬಾಗಿಸ್ಕೊಂಡು ಕಾಮಗಾರಿ ಕೆಲಸ ಮಾಡ್ತಾ ಇದ್ದು ನಾವು ದಿನನಿತ್ಯ ಮುಂದುವರಿತಾ ಇದ್ರೆ ಮುಂದೊಂದ್ ದಿನ ಏನು ಅಸ್ತಿತ್ವನೇ ಇಲ್ದಿರಾಗುತ್ತೆ. ದಯವಿಟ್ಟು ಎಚ್ಚೆತ್ಕೋಬೇಕು. ಈ ಒಂದು ಈ ಒಂದು ಕರೆಗೆ ಹೋಗೊಟ್ಟು ಬಂದಂತ ಬರೀ ಇಷ್ಟೇ ಜನಕ್ಕೆ ಸಮಸ್ಯೆ ಇಲ್ಲ, ಇಡೀ ರಾಜ್ಯಕ್ಕೆ ಸಮಸ್ಯೆ ಇದೆ. ಒಂದು ಸಾವಿರ ರೂಪಾಯಿ ಬೆಲೆ ಬಾಳುವಂತಹ ಮೀಟರ್ ಅನ್ನು ಐದು ಸಾವಿರಕ್ಕೆ ಭ್ರಷ್ಟ ವಿದ್ಯುತ್ ಸರಬರಾಜು ಕಂಪನಿಗಳು ಅನುಮೋದನೆ ಕೊಟ್ಟಿರ್ತಾರೆ. ಈ ಒಂದು ಸಾವಿರದಿಂದ ಸಾವಿರ ಭ್ರಷ್ಟ ವಿರು ಭ್ರಷ್ಟ ವಿರುದ್ಧವಾಗಿ ಭ್ರಷ್ಟ ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ವಿದ್ಯುತ್ ಸರಬರಾಜು ಕಂಪನಿಗಳ ವಿರುದ್ಧ ನಾವು ಇವತ್ತು ಸರ್ಕಾರ ಗಮನಕ್ಕೆ ತರಲು ಸರ್ಕಾರ ಗಮನಕ್ಕೆ ತರಲು ನಾವೆಲ್ಲ ಇವತ್ತು ಆಗಮಿಸಿದ್ದೀವಿ. ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟು ಆ ಮನವಿ ಮುಖಾಂತರ ರಾಜ್ಯ ಸರ್ಕಾರ ಹಾಗೂ ವಿದ್ಯುತ್ ಸರಬರಾಜು ಕಂಪನಿಗಳವರು ನಮಗೆ ಸ್ಪಂದಿಸ್ತಾ ಇದ್ದರೆ ಇಡೀ ಚಿಕ್ಕಬಳ್ಳಾಪುರ ಜಿಲ್ಲೆಯನ್ನು ಬಂದ್ ಮಾಡುವಂತಹ ದಿನಗಳು ಬಹುದೂರ ಇಲ್ಲ. ಆತ್ಮೀಯರೇ, ನಾವೆಲ್ಲ ಒಗ್ಗಟ್ಟಾಗ್ಬೇಕು. ಇನ್ನು ಸ್ಥಳೀಯ ಸಂಸ್ಥೆಗಳು ಒಗ್ಗಟ್ಟಾಗ್ಬೇಕು, ಎಲ್ಲ ಸಂಘ ಸಂಸ್ಥೆಗಳ ಒಗ್ಗಟ್ಟ ಒಗ್ಗಟ್ಟಾಗ್ಬೇಕು. ಯಾವುದೇ ಸರ್ಕಾರ ಇರಲಿ, ಜನ ವಿರೋಧಿ ಜನ ವಿರೋಧಿ ನೀತಿ ಬಂದಾಗ ನಾವೆಲ್ಲ ಒಗ್ಗಟ್ಟಾಗ್ಬೇಕು. ಯಾವುದೇ ಒಂದು ಸರ್ಕಾರ ವಿರುದ್ಧ ಅಲ್ಲ, ನಾವು ಭ್ರಷ್ಟ ಕಾನೂನು ವಿರುದ್ಧ ಸಮರ ಸಾರಬೇಕು. ಅದೇ ತರಹ ಏನು ಇವತ್ತು ರೈತರಿಗೆ ಮೂವತ್ತು ಸಾವಿರ ರೂಪಾಯಿ ಹಣವನ್ನು ಸಂದಾಯ ಮಾಡ್ತಾ ಇದ್ರು. ಸ್ವತಂತ್ರ ಬಂದಾಗಿಂದ ಮೊನ್ನೆ ಆರು ತಿಂಗಳ ಹಿಂದೆ ತನಕ ರೈತರಿಗೆ ನಿರಂತರವಾಗಿ ಎಲ್ಲ ಸರ್ಕಾರಗಳು ಸಹ ಸಹಾಯ ಮಾಡ್ತಾನೆ ಇದೆ.
ಇಡೀ ನಮ್ಮ ರೈತ ಸಮುದಾಯ ನಿಮಗೆ ಬೆಂಬಲವಾಗಿ ನಿಂತಿದ್ದೀವಿ. ಮುಂದೆಯೂ ನಾವು ಇದೇ ಥರನೇ ನಿಮಗೆ ಬೆಂಬಲಿಸ್ತೀವಿ. ಆದರೆ ಯಾಕೆ ಅಂತಂದ್ರೆ ಇವತ್ತು ನೀವು ಏನು ಹೋರಾಟ ಮಾಡ್ತಾ ಇದ್ದೀರೋ ಈ ಒಂದು ಹೋರಾಟ ಇದು ನಮ್ಮ ರೈತಾಪಿ ಸಮುದಾಯಕ್ಕೆ ಸಂಬಂಧಪಟ್ಟಂತ ಒಂದು ಹೋರಾಟ. ಇದರಲ್ಲಿ ನಮಗೂ ಭಾಗ ಇದೆ. ಯಾಕಂತಂದ್ರೆ ಇವತ್ತು ಸಾವಿರ ರೂಪಾಯಿ ಒಂದು ಮೀಟರ್ ಹಾಕ್ಬೇಕಾಗಿರೋದು ಐದು ಸಾವಿರ ಹತ್ತು ಸಾವಿರ ಕೊಟ್ಟರು ಇವತ್ತೊಂದು ಮೀಟರ್ ಹಾಕಕ್ಕೆ ಆಗ್ತಾ ಇಲ್ಲ. ಆದರೆ ಇನ್ನೊಂದು, ನಾವು ನಿದ್ದೆ ಮಾಡ್ತಾ ಇದ್ದೀವ ಇಲ್ಲ ಎಚ್ಚರಿಕೆ ವಹಿಸಿದ್ದೀವ ನಾವು? ಯಾಕಂತಂದ್ರೆ ಇವತ್ತು ಈ ಮೀಟ್ರು ಹಾಕೋದನ್ನ ನಾವು ಪೂರ್ತಿ ನಾವು ವಿರೋಧ ಮಾಡಬೇಕಾಗಿದೆ. ಅದು ಎಷ್ಟೊಂದು ಜನ ವಿರೋಧ ಮಾಡ್ತಾ ಇದ್ದೀರಿ, ಆಧಾರ್ ಕಾರ್ಡ್ ಲಿಂಕ್ ಲಿಟ್ ಇದು ಲಿಂಕ್ ಕೊಡಬೇಡಿ ಅಂತ ನಾವು ಬಡ್ಕೊಂತ ಇದ್ದೀವಿ. ಕೆಲವು ಕಡೆ ಆಧಾರ್ ಕಾರ್ಡ್ ಲಿಂಕ್ ಕೊಡ್ತಾನೆ ಇದ್ದೀರಿ. ಆಧಾರ್ ಕಾರ್ಡ್ ಲಿಂಕೇ ಕೊಡಬೇಡಿ. ಮೀಟ್ರ್ ಹಾಕಕ್ ಬಂದಾಗ ನಾವೆಲ್ಲ ಇದ್ದೀವಿ, ನಮಗೂ ಮಾಹಿತಿ ಕೊಡಿ, ಆ ಮೀಟ್ರ್ ಹಾಕೋದನ್ನ ನಾವು ವಿರೋಧ ಮಾಡೋಣ. ಇವತ್ತು ಈ ಒಂದು ಉಚಿತ ಗ್ಯಾರಂಟಿಗಳು ನಮಗೆ ಬೇಕಾಗಿಲ್ಲ. ದುಡಿಯೋ ಕೈಗಳಿಗೆ ನಮಗೆ ಕೆಲಸ ಕೊಡಲಿ.
ಇವತ್ತು ಈ ಗ್ಯಾರಂಟಿಗಳು ಅಂತ ಹೇಳ್ಬಿಟ್ಟು ಹಗಲು ದರೋಡೆ ಮಾಡ್ತಾ ಇರುವಂತ ಒಂದು ಸರ್ಕಾರನ ನಾವು ಆಯ್ಕೆ ಮಾಡಿ ಕಳಿಸಿದ್ದೀವಿ. ಅಲ್ಲಿ ಇವತ್ತು ವಿಧಾನಸೌಧದಲ್ಲಿ ಕೂತ್ಕೊಂಡು ಕುರ್ಚಿಗಾಗಿ ಕಾದಾಟ ಮಾಡ್ತಾ ಇದ್ದಾರೆ ವಿನ ರೈತರ ಪರವಾಗಿ ಆಗಲಿ, ವಿದ್ಯುತ್ ಗುತ್ತಿಗೆದಾರರ ಪರವಾಗಿ ಆಗಲಿ, ಇವತ್ತು ಶಿಕ್ಷಣ ಮತ್ತು ಆರೋಗ್ಯ ಇವೆರಡೂ ನಮ್ಗೆ ಉಚಿತವಾಗಿ ಕೊಟ್ಟಿದ್ರೆ ಇವತ್ತು ಇಷ್ಟೊಂದು ಕಷ್ಟ ಇರ್ತಾ ಇರ್ಲಿಲ್ಲ.
ಏನು ಒಂದು ಮಂಕುಬುದ್ಧಿ ಏರಿಸ್ತಾ ಇದೆ. ಇವತ್ತು ಈ ಗ್ಯಾರಂಟಿಗಳ ಹೆಸರು ಹೇಳ್ಕೊಂಡು ರೈತರನ್ನ ಕತ್ತು ಕೊಯ್ಯುವಂಥ ಒಂದು ತೆರಿಗೆಗಳು ರೈತರ ಮೇಲೆ ಹಾಕಿ ಈ K E B K E ಬಿದು ಇವತ್ತು ಮೀಟರ್ ಅಳವಡಿಕೆದು ಸುಮಾರು ಒಂದು ಸಾವಿರ ರೂಪಾಯಿ ಆಗುವಂಥ ಕೆಲಸ ಐದು ಸಾವಿರ ಹತ್ತು ಸಾವಿರ ರೂಪಾಯಿ ಇದು ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ತೆರಿಗೆಗಳು ಮಾಡೋದ್ರಿಂದ ಇವರು ರೈತರ ಸೇವೆ ಮಾಡೋಕ್ಕಾಗಲಿ, ಸಾರ್ವಜನಿಕರ ಸೇವೆ ಮಾಡೋಕ್ಕಾಗಲಿ ಅಲ್ಲಿ ಏನು ವಿಧಾನಸೌಧದಲ್ಲಿ ನೂರ ಮೂವತ್ತಾರು ಸೀಟ್ ಹಾಕೊಂಡು ಕೂತಿಲ್ಲ ಇವರು. ನಮ್ಮನ್ನೆಲ್ಲ ಸೇವೆ ಮಾಡೋಕ್ಕೋಸ್ಕರ ಈ ನೂರ ಮೂವತ್ತಾರು ಸೀಟು ಅಲ್ಲಿದೆ. ಬಟ್ ಯಾವೊಬ್ಬನೂ ರೈತರ ಪರವಾಗಿ ಆಗಲಿ, ಸಾರ್ವಜನಿಕರ ಪರವಾಗಲಿ, ಬಡಬಗ್ಗರ ಪರವಾಗಲಿ ಇವತ್ತು ಒಂದು ಮನೆ ಇಲ್ಲ. ಬಡ ಬಡವರಿಗೆ ಒಂದು ಮನೆ ಇಲ್ಲ. ಇವತ್ತು ಪ್ರತಿಯೊಂದೂ ಇದೇ ಥರ ಇದು ಮಾಡಿ ತೆರಿಗೆ ಒಂದು ವಸೂಲಿ ಮಾಡೋದು ಬಿಟ್ಟರೆ ಇನ್ನೇನು ಮಾಡ್ತಾ ಇಲ್ಲ. ಅದಕ್ಕಾಗಿ ಈ ಒಂದು ಸರ್ಕಾರ ವಿಫಲ ಆಗಿದೆ. ಫಸ್ಟ್ ಈ ಸರ್ಕಾರ ಯಾವತ್ತಿಗೆ ಮನೆಗೆ ಹೋಗ್ತದ ಅಂತ ಕಾಯ್ತಾ ಇದ್ದಾರೆ ಎಲ್ಲ ಮತದಾರರು. ಈ ಈ ಸತಿ ಇನ್ನು ಹೋದ್ರೆ ಇನ್ನ ಇವಾಗ ನೂರು ವರ್ಷ ಇರೋ ಚರಿತ್ರೆ ಈ ಸರ್ಕಾರಕ್ಕೆ ಇನ್ನು ಇನ್ನು ಮೂವತ್ತು ವರ್ಷಗಳಲ್ಲಿ ಇದು ಬರುವಂತ ಇದಿಲ್ಲ. ಅದಕ್ಕಾಗಿ ನಾವು ಸಿಹಿ ಕೊಡ್ತಾ ಇದ್ದೀವಿ, ತೂ ಅಂತ ಉಗಿತಾ ಇದ್ದೀವಿ ಅಂತ ಸಂದೇಶ ಹೋಗ್ಲಿ ಅವರು.
ಬರ್ತಿರೋದಕ್ಕೆ ನಾನು ಹಾಸ್ಪಿಟಲ್ ಇದ್ದಿದ್ದು ಕಾರಣ ಅಂತ ಹೇಳ್ತಾರೆ. ಇಂತಹ ಒಂದು ಕ್ಷುಲ್ಲಕ ಕಾರಣ ಕೂಡ ಕೊಡಬಹುದು ಅಂತ ನಿಮ್ಮ ಸರ್ಕಾರ ಇವತ್ತು ನಿರೂಪಣೆ ನಿರೂಪಿಸಿದೆ. ಯಾರೋ ಒಬ್ರು ಹಾಸ್ಪಿಟಲ್ ಇದ್ರೆ ಮೂರ್ ತಿಂಗಳಿಂದ ಐದ್ ತಿಂಗಳಿಂದ ಹೆಣ್ಮಕ್ಳಿಗೆ ಬರ್ಬೇಕಾಗಿರೋ ಹಣ ಬರ್ಲಿಲ್ಲ ಅಂತಂದ್ರೆ ನಾನು ಹಾಸ್ಪಿಟಲ್ ಇದ್ದೆ ಬಂದಿಲ್ಲ ಅನ್ನುವಂತಹ ಒಂದು ಕ್ಷುಲ್ಲಕ ಕಾರಣ ನೀವು ಕೊಡ್ತೀರಾ ಅಂತಂದ್ರೆ ಯಾವ ಮಟ್ಟಕ್ಕೆ ನಿಮ್ಮ ಸರ್ಕಾರ ಇಳಿದಿದೆ ಅಂತ ತಾವು ಯೋಚನೆ ಮಾಡಬೇಕು. ಸುಮಾರು ಏಳೆಂಟು ವರ್ಷಗಳ ಕಾಲ ಅಧಿಕಾರ ನಡೆಸಿದಂಥವ್ರು, ಮುಖ್ಯಮಂತ್ರಿಗಳಾಗಿದ್ದಂಥವ್ರು, ಹತ್ತು ಹಲವು ಬಾರಿ ತಾವು ಹಣಕಾಸು ಸಚಿವರಾಗಿ ರಾಜ್ಯವನ್ನ ಮುನ್ನಡೆಸಿದಂಥವ್ರು ಇವತ್ತು ರಾಜ್ಯವನ್ನ ಈ ಅಧೋಗತಿಗೆ ತಗೊಂಡ್ಬಂದು ಇವತ್ತು ನನ್ನೆಲ್ಲ ಏನು ಆ ರೋಡ್ನಲ್ಲಿ ನಿಲ್ಸುವಂತಹ ರೈತರನ್ನ ರೋಡ್ನಲ್ಲಿ ನಿಲ್ಸುವಂತಹ ಕೆಲಸ ಮಾಡ್ತಿದ್ದೀರಲ್ಲ ನೀವು. ಗುತ್ತಿಗೆದಾರರ ಮೇಲೆ ಹಾಕೋ ಏನು ಇದಕ್ಕೆ ಮೊದಲು ಮೂವತ್ತು ಸಾವಿರ ರೂಪಾಯಿ ಅಕ್ರಮ ಸಕ್ರಮ ಯೋಜನೆಗೆ ತಾವು ಮಾಡಿದ್ರಿ, ಅದನ್ನು ಎರಡು ಲಕ್ಷದಿಂದ ಹತ್ತು ಲಕ್ಷಕ್ಕೆ ಮಾಡುವಂತಹ ಒಂದು ದುಸ್ಥಿತಿಗೆ ಸರ್ಕಾರವನ್ನ ತಗೊಂಡ್ಬಂದಿದ್ದೀರಲ್ಲ, ಇದಕ್ಕೆ ನಿಮ್ ನಿಜವಾಗ್ಲೂ ನಾಚಿಕೆ ಆಗಲ್ವಾ ಅಂತ ಈ ಕಾಂಗ್ರೆಸ್ ಸರ್ಕಾರವನ್ನು ನಾವು ಕೇಳ್ತಾ ಇದೀವಿ. ದಯವಿಟ್ಟು ಸಿದ್ದರಾಮಯ್ಯನವರೇ, ಹಾಗೂ ವಿದ್ಯುತ್ ಮಂತ್ರಿಗಳಾದ ಜಾರ್ಜ್ರವರೇ, ನಿಮಗೆ ನೈತಿಕತೆ ಇದ್ರೆ, ಮನಸ್ಸಾಕ್ಷಿ ಇದ್ರೆ, ಏನು ತಾವು ಈ ಅತಿಯಾದ ಶುಲ್ಕವನ್ನು ಏರಿದಿರ, ಇದೇ ಕ್ಷಣದಲ್ಲಿ ತಾವು ವಾಪಸ್ ತಗೊಬೇಕು. ತಾವು ಗುತ್ತಿಗೆದಾರರ ಮೇಲೆ ಹೇರ್ತಾ ಇರುವಂತಹ ಪ್ರತಿಯೊಂದು ಎಕ್ಸ್ಟ್ರಾ ಏನು ಶುಲ್ಕವನ್ನ ಹಾಕ್ತಾ ಇದ್ದೀರಾ, ಅತಿಯಾದ ಶುಲ್ಕವನ್ನ ತಾವು ಏನು ಹಾಕ್ತಾ ಇದ್ದೀರಾ, ಅದು ರೈತರ ತಲೆಗೆ ಬರುತ್ತೆ. ಯಾರು ಗುತ್ತಿಗೆದಾರರು ತಮ್ಮ ಕೈಯಿಂದ ಹಾಕಿ ಮಾಡುವಂತದ್ದೇನಿಲ್ಲ. ಆ ಗುತ್ತಿಗೆದಾರರು ಏನು ಕೈಯಿಂದ ಹಾಕ್ತಾರೆ ಅದನ್ನ ಮತ್ತೆ ರೈತರಿಂದನೇ ವಸೂಲಿ ಮಾಡಬೇಕು ಸ್ವಾಮಿ. ಇಂತಹ ಒಂದು ಪರಿಸ್ಥಿತಿಗೆ ನೀವು ರೈತರನ್ನ ತಗೊಂಡ್ಬಂದು ಹೊಡ್ತಾ ಇದ್ದೀರಾ, ರೈತರ ಪರವಾದ ಸರ್ಕಾರ ಅಂತ ಹೇಳ್ತೀರಾ, ಇದನ್ನ ನೀವು ಮಾಡ್ತಾ ಇರೋದು ಅಂತ ಈ ಒಂದು ವೇದಿಕೆಯ ಮುಖಾಂತರ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಈ ದಿನ ನಾವು ಏನು ಒಂದು ಹೆಜ್ಜೆ ಇಟ್ಟಿದ್ದೀವಿ, ಧರಣಿ ಮುಖಾಂತರ ತಮ್ಮ ವಿರುದ್ಧವಾಗಿ ನಾವು ಏನು ಒಂದು ಘೋಷಣೆಯನ್ನ ಕೂಗ್ತಾ ಇದ್ದೀವಿ. ಈ ಘೋಷಣೆ ಮುಂದೆ ನಿಮ್ಮ ಸರ್ಕಾರ ಬೀಳೋವರೆಗೂ ಹೋಗ್ಬಾರ್ದು ಅಂತಂದ್ರೆ ಈಗಲೇ ತಾವು ಎಚ್ಚೆತ್ತುಕೊಳ್ಳಬೇಕು. ಈಗಲೇ ನನ್ನ ರೈತರ ಪರವಾಗಿ, ನನ್ನ ಗುತ್ತಿಗೆದಾರರ ಪರವಾಗಿ, ಈಗಾಗಲೇ ಗುತ್ತಿಗೆದಾರರು ಬೀದಿಗೆ ಬಂದಿದ್ದಾರೆ, ಕಷ್ಟ ಆಗ್ತಿದೆ, ಸಾಲಕ್ಕೆ ಬಡ್ಡಿ ಕಟ್ಟಕ್ಕಾಗ್ತಿಲ್ಲ ಗುತ್ತಿಗೆದಾರರ ಕೈಯಲ್ಲಿ. ಅಂತಹ ಗುತ್ತಿಗೆದಾರರನ್ನ ಎಷ್ಟೋ ಜನಕ್ಕೆ ಕೆಲಸ ಕೊಡುವ ಕೆಲಸ ಕೊಡುವಂತಹ ಆ ಉದ್ಯೋಗದಾತರ ಗುತ್ತಿಗೆದಾರರನ್ನ ತಾವು ಬೀದಿಗೆ ತಂದು ನಿಲ್ಲಿಸ್ತಾ ಇದ್ದೀರಿ.
ಎಲ್ಲ ರೈತ ಮುಖಂಡರುಗಳೇ ಮತ್ತು ಎಲ್ಲ ರೈತ ಸಂಘಟನೆಗಳಿಂದ ಬಂದಿರತಕ್ಕಂತಹ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳೇ, ಎಲ್ಲ ರೈತ ಬಾಂಧವರು, ನಾವು ಇವತ್ತು ಸಿಟಿಯಿಂದ ಇಲ್ಲಿ ತನಕ ಕಾಲ್ನಡಿಗೆಯಲ್ಲಿ ಬಂದು ಏನು ಈ ನಮ್ಮ ಜಿಲ್ಲೆಯಲ್ಲಿ ಕರ್ನಾಟಕ ರಾಜ್ಯ ಅನುಮತಿ ಪಡೆದ ಗುತ್ತಿಗೆದಾರರ ಸಂಘ, ರೈತರು ಹಾಗೂ ಗ್ರಾಹಕರು ವಿದ್ಯುತ್ ಸರಬರಾಜು ಕಂಪನಿಗಳಿಂದ ಆಗ್ತಿರ್ತಕ್ಕಂಥ ಧೋರಣೆಯ ಬಗ್ಗೆ ಸರ್ಕಾರದ ಗಮನಕ್ಕೆ ತರಬೇಕು ಅಂತ ಹೇಳ್ಬಿಟ್ಟು ತಾವೆಲ್ಲರೂ ಕೂಡ ಒಂದು ಮನವಿಯನ್ನ ಕೊಟ್ಟಿದ್ದೀರಿ. ಹಾಗೆಯೇ ತಮ್ಮ ಬೇಡಿಕೆಗಳನ್ನು ಕೂಡ ಏಳು ಏಳು ಬೇಡಿಕೆಗಳನ್ನು ಕೂಡ ನಮಗೆ ಸಲ್ಲಿಸಿದ್ದೀರಾ. ಎಲ್ಲದನ್ನು ಕೂಡ ಈ ಏಳು ಬೇಡಿಕೆಗಳ ಬಗ್ಗೆ ಸರ್ಕಾರದ ಗಮನವನ್ನು ಸೆಳಿಬೇಕು ಮತ್ತು ಸರ್ಕಾರದ ಗಮನಕ್ಕೆ ತರಬೇಕು ಅಂತಲೂ ಕೂಡ ತಾವು ಹೇಳಿದ್ದೀರಾ. ಈ ಸಂದರ್ಭದಲ್ಲಿ ಬೆಸ್ಕಾಮಿನ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರು ಅವರು ಕೂಡ ಶ್ರೀಯುತ ರಮೇಶ್ ಅವರು ಕೂಡ ಹಾಜರಿದ್ದಾರೆ. ಈ ಸಮಸ್ಯೆಗಳ ಬಗ್ಗೆ ತಮ್ಮ ಗಮನಕ್ಕೂ ಕೂಡ ಇದು ಇದೆ. ಹಾಗಾಗಿ ಸರ್ಕಾರದ ಗಮನಕ್ಕೆ ತರ್ತಕ್ಕಂಥ ಒಂದು ಕೆಲಸವನ್ನ ಜಿಲ್ಲಾಡಳಿತ ಕೂಡಲೇ ಮಾಡುತ್ತೆ ಮತ್ತು ತಮ್ಮ ಮನವಿಯನ್ನ ಕೂಡಲೇ ನಾವು ಸರ್ಕಾರಕ್ಕೆ ಸಲ್ಲಿಸ್ತಕ್ಕಂಥ ಒಂದು ಕೆಲಸವನ್ನ ನಾವು ಮಾಡ್ತೀವಿ.